ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿರಿ, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಇವತ್ತು ಕ್ಲಾಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Rational and irrational numbers. Okay, ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ ಕ್ವಶನ್ಗಳನ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದೀನಿ ಒಂದೊಂದಾಗಿ. ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನ ಮಾಡ್ತೀನಿ, ಇಂದಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಓಕೆ, ರೆಡಿನ ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಸ್ನೇಹಿತರೆ. ಓಕೆ, ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತೇಳಿ. ಓಕೆ, ಇಲ್ಲಿ ನೋಡಿ, ಈ ಕೆಳಗಿನ ಯಾವುದರಲ್ಲಿ ಒಂದನೇ ಕ್ವಶನ್ ನೋಡ್ರಿ ಇದು, ಈ ಕೆಳಗಿನ ಯಾವುದರಲ್ಲಿ ಸಂಖ್ಯೆ zero point three three five ಮೇಲೆ ಇಲ್ಲಿ ಇಲ್ಲಿ ಮೇಲ್ಗಡೆ ಬಾರ್ ಎಳೆದ ನೋಡ್ರಿ, ಮೂವತ್ತೈದಕ್ಕೆ ಮಾತ್ರ ಬಾರ್ ಎಳೆದಿದ್ದಾನೆ, ಅದನ್ನು ಪಿ ಬೈ ಕ್ಯೂ ಎಂದು ಪ್ರತಿನಿಧಿಸಬಹುದು ಅಂತ ಕೇಳಿದಾನೆ. ಓಕೆ, ಆ ಸಂಖ್ಯೆಗಳು ಯಾವುದು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಏನು ಕೇಳಿದಾನೆ ರೀ ಅವ, ಜೀರೋ ಪಾಯಿಂಟ್ ಡಬಲ್ ತ್ರೀ ಫೈವ್ಗೆ ಮೇಲ್ಗಡೆ ಮೂವತ್ತೈದಕ್ಕೆ ಮಾತ್ರ ಗೆರೆ ಎಳೆದಿದ್ದಾನೆ, ನಾವು ಎಷ್ಟು ಮೂರು ಐದಕ್ಕೆ ಮಾತ್ರ ಗೆ ಗೆರೆನೇ ಎಳೆದಿದ್ದಾನೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದನ್ನು ಯಾವ ರೀತಿ ಮಾಡ್ಬೇಕಂತಂದ್ರೆ ಮೂರುನೂರ ಮೂವತ್ತೈದು ಒಂದು ಸಂಖ್ಯೆ ಪೂರ್ಣ ಆದ ನೋಡ್ರಿ, ಇದು ಮುನ್ನೂರ ಮೂವತ್ತೈದು ಇದನ್ನು ಸಂಪೂರ್ಣವಾಗಿ ಬರಿಬೇಕು. ಇದನ್ನು ಎಷ್ಟು ಮೂರುನೂರ ಮೂವತ್ತೈದು ಬರಿಬೇಕ್ರಿ. ನೆಕ್ಸ್ಟ್ ಯಾವ ಸಂಖ್ಯೆ ಬಿಟ್ಟಿದೆ ನೋಡ್ರಿ, ಇಲ್ಲಿ ಮೂವತ್ತೈದಕ್ಕೆ ಎಳ್ದಾನ ರೀ ಗಿರಿ, ಉಳಿದ ಸಂಖ್ಯೆ ಯಾವುದ್ರಿ, ಮೂರನ್ನು ಮಾತ್ರ ಬಿಟ್ಟಿದ್ದಾನೆ. ಓಕೆ, ಈ ಸಂಖ್ಯೆನ ನಾವು ಮೈನಸ್ ಮೂರನ್ನು ತೊಗೋಬೇಕು. ಓಕೆ, ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಮೂ ಒಂದು ಸಂಖ್ಯೆನ ಪೂರ್ತಿಯಾಗಿ ಸಂಖ್ಯೆನ ತೊಗೋಬೇಕು. ನೆಕ್ಸ್ಟ್ ಯಾವ ಸಂಖ್ಯೆ ಬಿಟ್ಟಿರ್ತಾನೆ ನೋಡ್ರಿ, ಯಾವ ಸಂಖ್ಯೆನ ಮೇಲ್ಗಡೆ ಬಾರ್ ಎಳೆದಿಲ್ಲ ನೋಡ್ರಿ, ಆ ಸಂಖ್ಯೆನ ಮೈನಸ್ ತ್ರೀನ ತೊಗೋಬೇಕು. ಓಕೆ, ನೆಕ್ಸ್ಟ್ ಡಿವೈಡೆಡ್ ಬೈ ಅಂತ ತೊಗೋಬೇಕಂದ್ರೆ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಈಗ ನೆಕ್ಸ್ಟ್ ಯಾವ ಸಂಖ್ಯೆ ಯಾವ ಸಂಖ್ಯೆಗೆ ಎಷ್ಟು ಸಂಖ್ಯೆಗೆ ಬಾರ್ ಎಳೆದಿದೆ ನೋಡ್ರಿ, ಅಷ್ಟು ಸಂಖ್ಯೆನ ನೈನ್ ನೈನ್ ತೊಗೋಬೇಕು. ಎಷ್ಟು ಸಂಖ್ಯೆ ಕೇಳಿದಾನ್ರಿ ಬಾರ, ಎರಡು ಸಂಖ್ಯೆಗೆ ಬಾರ್ ಎಳೆದಿದ್ದಾನ, ಎರಡು ಸಂಖ್ಯೆ ನೈನ್ ನೈನ್ ತೊಗೊಂಡಿದ್ದೇನೆ. ನೆಕ್ಸ್ಟ್ ಒಂದು ಸಂಖ್ಯೆನ ಬಾರ್ ಎಳೆದಿಲ್ಲ ಸ್ನೇಹಿತರೆ, ಅವ ಒಂದು ಸಂಖ್ಯೆನ ಬಾರ್ ಎಳೆದಿಲ್ಲ ಅಂದರೆ ಅದೊಂದು ಸಂಖ್ಯೆನ ಜೀರೋನ ತೊಗೋಬೇಕು. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಮುನ್ನೂರ ಮೂವತ್ತೈದು ಮೈನಸ್ ಮೂರು ಹೋದ್ರೆ ಎಷ್ಟು, ಮೂರುನೂರ ಮೂವತ್ತೆರಡು ಅಪಾನ್ ನೈನ್ ನೈನ್ ಜೀರೋ ಆಗುತ್ತೆ ಸ್ನೇಹಿತರೆ. ಓಕೆ, ಇಷ್ಟು ಆನ್ಸರಲ್ಲಿದ್ದರೆ ಇದೇ ಆಗುತ್ತೆ ರೀ ಆನ್ಸರ, ಇಲ್ಲಾಂದರೆ ಇದ್ರ ಕಡ್ತಾ ಹೊಡೆದ್ರೆ ಇಡ್ಬೋದು ನಾವು. ಓಕೆ, ಎಷ್ಟಾಗುತ್ತೆ ನೋಡ್ರಿ, ಕಡ್ತಾ ಹೊಡೆದ್ರೆ ಎರಡು ಒಂದಲೇ ಎರಡು, ಹದಿಮೂರು ಐದು ರೀ, ಎರಡು ಆರಲೇ ಹನ್ನೆರಡು, ಮತ್ತು ಎರಡು ಆರಲೇ ಹನ್ನೆರಡು, ನೆಕ್ಸ್ಟ್ ಎರಡು ನಾಲ್ಕಲೇ ಎಂಟು, ಎರಡು ಒಂಬತ್ತಲೇ ಹದಿನೆಂಟು, ಎರಡು ಐದಲೇ ಹತ್ತು, ಒಂದುನೂರ ಅರವತ್ತಾರು ಬೈ ನಾಲ್ಕುನೂರ ತೊಂಬತ್ತೈದು ಆಗುತ್ತೆ ರೀ. ಓಕೆ, ಕಡ್ತಾ ಹೊಡೆದ್ರೆ ಇಷ್ಟ ಆಗುತ್ತೆ. ಇದುವರೆ ಇರಬೇಕು ಆನ್ಸರ, ಇಲ್ಲ ಇದುವರೆ ಆನ್ಸರ್ ಇರಬೇಕು. ಓಕೆ, ಎಷ್ಟಾದ್ರೆ ನೋಡ್ರಿ ಆನ್ಸರಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಮುನ್ನೂರ ತೊಂಬತ್ತು ಮುನ್ನೂರ ಮೂವತ್ತೆರಡು ಅಪಾನ್ ಒಂಬತ್ತು ನೂರ ತೊಂಬತ್ತು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಸರಿಯಾದ ಆನ್ಸರ್, ನಾಲ್ಕನೇ ಆಪ್ಷನ್ಸಲ್ಲೇ ಕೊಟ್ಟಿದ್ದಾರೆ ನೋಡ್ರಿ ಆನ್ಸರ್. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ.
ಇದರ ಸರಿಯಾದ ಆನ್ಸರ್ ಎಷ್ಟಂದ್ರೆ ಅವನ ಅವನು ಏನು ಕೊಟ್ಟಿದ್ದಾನೆ ರೀ ಇಲ್ಲಿ ಮುನ್ನೂರ ತು ಮುನ್ನೂರ ಮೂವತ್ತೆರಡು ಅಪಾನ್ ನೈನ್ ನೈನ್ ಜೀರೋ ಕೊಟ್ಟಿದ್ದಾನೆ. ಇದೇ ಆನ್ಸರ್ ಆಗಿರುತ್ತೆ. ಓಕೆ, ನಾವು ಕಡ್ತಾ ಹೊಡೆದು ಮಾಡಿದಾಗ ಒಂದುನೂರ ಅರವತ್ತಾರು ಬೈ ನಾಲ್ಕುನೂರ ತೊಂಬತ್ತೈದು ಬರುತ್ತೆ. ಇದುವರೆಗೆ ಕೊಟ್ಟಿರ್ತಾನೆ ಆನ್ಸರ, ಇಲ್ಲ ಇದುವರೆ ಆನ್ಸರ್ ಕೊಟ್ಟಿರ್ತಾನೆ. ಇದು ನಮ್ಮ ಈಗ ನಮ್ಗೆ ಆನ್ಸರ್ ಎಷ್ಟಂದ್ರೆ ಮುನ್ನೂರ ಮೂವತ್ತೆರಡು upon nine nine zero. Okay, next question ರೀ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ. ಇದನ್ನು ಪ್ರೀವಿಯಸ್ ಆಗಿರೋ ಕ್ವಶನನ್ನು ತೊಗೊಂಡಿದ್ದೇನೆ ಎಲ್ಲನೂ. ಈಗ ಇಲ್ಲಿ ನೋಡ್ರಿ ಜೀರೋ ಪಾಯಿಂಟ್ ಫೋರ್ ತ್ರೀ ಫೈವನ್ನು ಪಿ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ನಾನು. ಓಕೆ, ಅದರ ಪೂರ್ಣಾಂಕಗಳು ಯಾವುವು ಅಂತ ಕೇಳ್ತಾನೆ ಅಂತಂದರೆ ಇಲ್ಲಿ ನೋಡ್ರಿ zero point four three five ಮೇಲ್ಗಡೆ ಎರಡು ಸಂಖ್ಯೆಗೆ ಬಾರ್ ಎಳೆದಿದ್ದಾನೆ ಸ್ನೇಹಿತರೆ. ಅವ ಆಗಲೇ ಹೇಳಿದ್ದೆ ಸ್ನೇಹಿತರೆ ನಿಮಗೆ ನಾಲ್ಕುನೂರ ಮೂವತ್ತು ಈ ಸಂಖ್ಯೆನ ಪೂರ್ಣವಾಗಿ ಬರ್ಕೋಬೇಕು. ನಾಲ್ಕುನೂರ ಮೂವತ್ತೈದು ಮೈನಸ್ ಯಾವ ಸಂಖ್ಯೆಗೆ ಬಿಟ್ಟಿದೆ ನೋಡ್ರಿ ಆ ಸಂಖ್ಯೆನ ಮೈನಸ್ ತೊಗೋಬೇಕ್ರಿ, ಮೈನಸ್ ನಾಲ್ಕು. ನೆಕ್ಸ್ಟ್ ಅಪಾನ್ ಎಷ್ಟು ಸಂಖ್ಯೆಗೆ ಎಷ್ಟು ಸಂಖ್ಯೆ ಮೇಲೆ ಬಾರ್ ಎಳೆದಿದೆ ನೋಡ್ರಿ ಅಷ್ಟು ಸಂಖ್ಯೆನ ನೈನ್ ನೈನ್ ಅಂತ ತೊಗೋಬೇಕ್ರಿ. ನೆಕ್ಸ್ಟ್ ಮೈನಸ್ ಮೈನಸ್ ಅಲ್ಲ ರೀ. ನೆಕ್ಸ್ಟ್ ಯಾವ ಸಂಖ್ಯೆ ಯಾವ ಸಂಖ್ಯೆ ಬಿಟ್ಟಿದೆ ನೋಡ್ರಿ ಅದನ್ನು ಜೀರೋನ ತೊಗೋಬೇಕು. ಓಕೆ, ಎಷ್ಟಾಯ್ತು ನೋಡ್ರಿ ಈಗ ನಾಲ್ಕುನೂರ ಮೂವತ್ತೈದರಲ್ಲಿ ಮೈನಸ್ ನಾಲ್ಕು ಮಾಡಿದಾಗ ಎಷ್ಟಾಯ್ತು ರೀ? ನಾಲ್ಕುನೂರ ಮೂವತ್ತೊಂದು ಅಪಾನ್ ನೈನ್ ನೈನ್ ಜೀರೋ ಆಗುತ್ತೆ ಸ್ನೇಹಿತರೆ. ಓಕೆ, ನಾಲ್ಕುನೂರ ಮೂವತ್ತೊಂದು ಅಪಾನ್ ಒಂಬತ್ತು ನೂರ ತೊಂಬತ್ತು ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ನಾಲ್ಕುನೂರ ಮೂವತ್ತು ನಾಲ್ಕುನೂರ ಮೂವತ್ತೊಂದು ಅಪಾನ್ ಒಂಬತ್ತು ನೂರ ತೊಂಬತ್ತು ಸರಿಯಾದ ಆನ್ಸರ್ ಎರಡನೇದಾಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎರಡನೇದಾಗುತ್ತೆ ನೋಡ್ರಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ. ಇದು ಇದು ಕ್ವಶನ್ ಫಿಕ್ಸ್ ಕೇಳ್ತಾನೆ ರೀ ಆರ್ ಆರ್ ಬಿನಲ್ಲಿ, ಆರ್ ಆರ್ ಬಿ ಎಕ್ಸಾಮ್ನಲ್ಲಿ ಇವು ಇಂಥ ಕ್ವಶನ್ ಒಂದರಲ್ಲೇ ಎರಡರಲ್ಲೇ ಒಂದು ಒಂದಾರು ಕ್ವಶನ್ ಕೇಳ್ತಾನೆ, ಇಲ್ಲ ಎರಡಾರು ಕೇಳೇ ಕೇಳಿರ್ತಾನೆ ಕ್ವಶನ್ ಇದನ್ನು. ಇಲ್ಲಿ ನೋಡ್ರಿ ಜೀರೋ ಪಾಯಿಂಟ್ ಟೂ ಸೆವೆನ್ ಕೇಳ್ರಿ ಈ ಸಲ. Okay, zero point two seven. Okay, zero point two seven ರೀ ಮೇಲ್ಗಡೆ ಏಳರ ಮೇಲೆ ಬಾರನ್ನು ಎಳೆದಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ ಏಳರ ಮೇಲೆ ಬಾರ್ ಬಾರ್ ಎಳೆದಿದ್ದಾನೆ ಅಂತಂದರೆ ಫಸ್ಟಿಗೆ ಸಂಖ್ಯೆನ ಬರ್ಕೋಬೇಕ್ರಿ. ಇದು ಎಷ್ಟು ಇಪ್ಪತ್ತೇಳು. ಯಾವ ಸಂಖ್ಯೆ ಬಾರ್ ಎಳೆದಲ್ಲ ನೋಡ್ರಿ ಅದನ್ನು ಮೈನಸ್ ಆಗಿ ತೊಗೊಳ್ರಿ ಇಲ್ಲಿ ಅಪಾನ್. ನೆಕ್ಸ್ಟ್ ರೀ ಎಷ್ಟು ಸಂಖ್ಯೆ ಮೇಲೆ ಬಾರ್ ಎಳೆದಾನ್ರಿ ಇಲ್ಲಿ ಒಂದು ಸಂಖ್ಯೆ ಮೇಲೆ ಬಾರ್ ಎಳೆದಿದ್ದಾನೆ ರೀ. ನೆಕ್ಸ್ಟ್ ಯಾವ ಎಷ್ಟು ಸಂಖ್ಯೆ ಮೇಲೆ ಬಾರ್ ಎಳೆದಿಲ್ಲ ಅದನ್ನು ಜೀರೋನ ತೊಗೋಬೇಕ್ರಿ. ಈಗ ಒಂದು ಸಂಖ್ಯೆ ಮಾತ್ರ ಬಾರ್ ಎಳೆದಿಲ್ಲ ರೀ. ನೆಕ್ಸ್ಟ್ ಇಪ್ಪತ್ತೇಳರಲ್ಲಿ ಮೈನಸ್ ಎರಡು ಕಳೆದ್ರೆ ಎಷ್ಟು ಇಪ್ಪತ್ತೈದು ಆಗತ್ತೆ ರೀ ಅಪಾನ್ ನೈಂಟಿ. ಓಕೆ, ಆನ್ಸರ್ ಕೊಟ್ಟಿದ್ದಾನೆ ನೋಡ್ರಿ ಇಷ್ಟು. ಓಕೆ, ಕೊಟ್ಟಿಲ್ಲ ಸಂದ್ರೆ ಕೊಟ್ಟಿಲ್ಲ ಅಂದ್ರೆ ಇದನ್ನು ಕಟ್ತಾ ಹೊಡ್ರಿ. ಈಗ ಐದು ಐದಲೇ ಇಪ್ಪತ್ತೈದು, ನೆಕ್ಸ್ಟ್ ಐದು ಹದಿನೆಂಟಲೇ ತೊಂಬತ್ತು. ಓಕೆ, ಫೈವ್ ಬೈ ಏಯ್ಟೀನ್ ಆಗತ್ತೆ ರೀ ಇದು answer, five by eighteen. Okay, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಸ್ನೇಹಿತರೆ, option two correct answer. Option two ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಸ್ನೇಹಿತರೆ, five by eighteen. Okay, next question ನೋಡೋಣ ಅಂತ ಈಗ ನಾಲ್ಕನೇ ಕ್ವಶನ್ ನೋಡ್ರಿ. ಈಗ ಓಕೆ, ಇಲ್ಲಿ ನೋಡ್ರಿ ನಾಲ್ಕನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. One by one by root nine minus root eight is equal to ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ ಇಲ್ಲಿ one by root nine minus root ಏಟ್ದ ಬೆಲೆ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ ಇಲ್ಲಿ ಒನ್ ಬೈಕ ಒನ್ ಬೈನ ಇಡೋಣ. ನೆಕ್ಸ್ಟ್ ರೂಟ್ ನೈನ್ ಬೆಲೆ ಎಷ್ಟು? ಒಂಬತ್ತರ ವರ್ಗಮೂಲ ಎಷ್ಟಾಗುತ್ತೆ ರೀ? ಒಂಬತ್ತರ ವರ್ಗಮೂಲ ಮೂರಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮೈನಸ್ ಎಂಟರ ವರ್ಗಮೂಲ ಎಷ್ಟಾಗುತ್ತೆ ರೀ? ಎಂಟರ ವರ್ಗಮೂಲ ಬರಲ್ಲ ರೀ, ಇದನ್ನು ಹೊಡ್ಕೊಳ್ಳೋಣ ನಾವು. ಓಕೆ, ನಾಲ್ಕು ಎರಡಲೇ ಎಂಟು ಆಗುತ್ತೆ ರೀ, ನಾಲ್ಕು ಇಂಟು ಎರಡು ಎಂಟು. Okay, next one by three minus ನಾಲ್ಕು ಇದ್ದಿದ್ದನ್ನು ಹೊರಗಡೆ, ನಾಲ್ಕರ ವರ್ಗಮೂಲ ಎಷ್ಟು ರೀ? ಎರಡು ರೀ. ಅಂದರೆ ಎರಡು ಹೊರಗಡೆ ಬಂದರೆ ಎಷ್ಟಾಗುತ್ತೆ ರೀ? ಎರಡು ರೂಟ್ ಟು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದು ಇದು ಆಪ್ಷನ್ಸಲ್ಲಿ ಇದೆ ನೋಡಿರಿ answer. One by root two bracket three minus two root two ಇದು ಆಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ನೋಡಿರಿ, one by three one by three plus ಅದ ರೀ. ಇಲ್ಲಿ ಇಲ್ಲಿ ನೋಡಿರಿ ತ್ರೀ ಮೈನಸ್ ಇದೆ ಕೊಟ್ಟಿದ್ದಾನೆ ರೀ, ಇಲ್ಲಿ ಅವನು ತ್ರೀ ಪ್ಲಸ್ ಕೊಟ್ಟಿದ್ದಾನೆ ರೀ ಇಲ್ಲಿ. ಓಕೆ, ಇದು ಆಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ನೋಡಿರಿ three minus two root two ಕೊಟ್ಟಿದ್ದಾನೆ ರೀ. Next three plus two root two ಕೊಟ್ಟಿದ್ದಾನೆ ರೀ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದನ್ನು ಈ ಪ್ಲಸ್ ಈ ಮೇಲ್ಗಡೆ ಒಂದನ್ನು ಹೋಗ್ಬೇಕಾಗಿತ್ತು ಅಂತಂದ್ರೆ ಏನು ಮಾಡ್ಬೇಕ್ರಿ ನಾವು? ಇದು ಇದನ್ನು ಮೇಲ್ಗಡೆ ಬರಬೇಕಾಗಿತ್ತು ಅಂತಂದರೆ ಈ ಪ್ಲಸ್ ಇದ್ದಿದ್ದು ಇದು ಮೈನಸ್ ಇದು ಇಲ್ಲ ನೋಡ್ರಿ, ಇದು ಇದು ಮೈನಸ್ ಚಿಹ್ನೆ ಇದ್ದಿದ್ದನ್ನು ಇದು ಪ್ಲಸ್ ಚಿಹ್ನೆ ಆಗುತ್ತೆ. ಓಕೆ, ಇಲ್ಲಿ ನೋಡ್ರಿ three plus two root two ಆಗುತ್ತೆ ಸ್ನೇಹಿತರೆ. Okay, one one divided by three minus two root two ಇದ್ದಿದ್ದನ್ನು ಈ ಒನ್ ಒನ್ ತೆಗೆದು ಮೇಲ್ಗಡೆ ಹೋಗೋ ಈ ಸಂಖ್ಯೆ ಮೇಲ್ಗಡೆ ಹೋಗ್ ಹೋಗ್ಬೇಕಾಗಿತ್ತು ಅಂತಂದರೆ ಇದು ಪ್ಲಸ್ ಚಿಹ್ನೆ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಮೈನಸ್ ಇದ್ದು ಪ್ಲಸ್ ಚಿಹ್ನೆ ಆಗಿರುತ್ತೆ. Three plus two root two ಆಯ್ ಆಪ್ಷನ್ಸಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ನಾಲ್ಕನೇ ಆಪ್ಷನ್ಸಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್. ಇದನ್ನು ಆಗಲ್ಲ ಸ್ನೇಹಿತರೆ. ಸರಿಯಾದ ಆನ್ಸರ್ ಯಾವ್ದಂದ್ರೆ ನಾಲ್ಕನೇದು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ನಾಲ್ಕನೇದು ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಇದು ಸರಿಯಾದ ಆನ್ಸರ್ ಎಷ್ಟಂದ್ರೆ three plus two root two. Okay, next question ನೋಡಿ ಸ್ನೇಹಿತರೆ, ಏನು ಕೇಳಿದೇನ್ರಿ ಇಲ್ಲಿ. ಓಕೆ, ಇಲ್ಲಿ ನೋಡ್ರಿ ಐದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ. The value of zero point four six ಮೇಲ್ಗಡೆ ಆರರ ಮೇಲೆ ಬಾರ್ ಎಳೆದಿದ್ದಾನೆ ಸ್ನೇಹಿತರೆ. Next minus zero five eight nine plus zero point three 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 ಇದರ ಈಕ್ವಲ್ ಏನು ಬರುತ್ತೆ ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಜೀರೋ ಪಾಯಿಂಟ್ ಫೋರ್ ಸಿಕ್ಸ್ ಇದ್ದಿದ್ದನ್ನು ಮೇಲ್ಗಡೆ ಬಾರ್ ಎಳೆದಿದ್ದಾನೆ ರೀ. Next minus zero point five eight nine ಮೇಲ್ಗಡೆ ಎರಡು ಸಂಖ್ಯೆಗೆ ಬಾರ್ ಎಳೆದಿದ್ದಾನೆ ರೀ. Next plus zero point three three ತ್ರೀಗೆ ಮೇಲ್ಗಡೆ ಎರಡು ಸಂಖ್ಯೆಗೆ ಬಾರ್ ಎಳೆದಿದ್ದಾನೆ. ಓಕೆ, ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಈ ಸಂಖ್ಯೆನ ಪೂರ್ಣವಾಗಿ ಬರ್ಕೋಬೇಕ್ರಿ. ಫೋರ್ ಫೋರ್ಟಿ ಸಿಕ್ಸ್ ಮೈನಸ್ ಯಾವ ಸಂಖ್ಯೆಗೆ ಬಾರ್ ಎಳೆದಿಲ್ಲ ನೋಡ್ರಿ, ಆ ಸಂಖ್ಯೆನ ಮೈನಸ್ ತೊಗೋಬೇಕ್ರಿ. ನೆಕ್ಸ್ಟ್ ಒಂದು ಸಂಖ್ಯೆಗೆ ಬಾರ್ ಎಳೆದಿದ್ದಾನೆ ಅದನ್ನು ನೈನ್ ತೊಗೋಣ. ಒಂದು ಸಂಖ್ಯೆಗೆ ಬಾರ್ ಎಳೆದಿಲ್ಲ ಸ್ನೇಹಿತರೆ, ಅದನ್ನು ಒಂದು ಜೀರೋನ ತೊಗೋಣ. Okay, next minus ಫೈವ್ ಏಟ್ ನೈನ್ ಒಂದು ಸಂಖ್ಯೆನ ತೊಗೊಳೋಣ. ನೆಕ್ಸ್ಟ್ ಯಾವ ಸಂಖ್ಯೆಗೆ ಬಾರ್ ಎಳಿದಿಲ್ಲ ನೋಡ್ರಿ, ಅದನ್ನು ಮೈನಸ್ ತೊಗೊಳ್ಳೋಣ. ನೆಕ್ಸ್ಟ್ ಎಷ್ಟು ಸಂಖ್ಯೆಗೆ ಬಾರ್ ಎಳಿದಿದೆ ಎರಡು ಸಂಖ್ಯೆಗೆ ಬಾರ್ ಎಳಿದಿದ್ದಾನೆ ಅಂತಂದರೆ ಎರಡು ಸಂಖ್ಯೆನ ತೊಗೊಳ್ಳೋಣ, ಎರಡು ಸಂಖ್ಯೆ ನೈನ್ ತೊಗೊಳ್ಳೋಣ. ನೆಕ್ಸ್ಟ್ ಯಾವ ಸಂಖ್ಯೆಗೆ ಬಾರ್ ಎಳಿದಿಲ್ಲ ನೋಡ್ರಿ, ಅದನ್ನು ಜೀರೋನ ತೊಗೊಳ್ಳೋಣ. ನೆಕ್ಸ್ಟ್ ಪ್ಲಸ್ ಇವಾಗ ನೋಡ್ರಿ ಮೂರುನೂರ ಮೂವತ್ತ್ಮೂರು ಮೈನಸ್ ಯಾವ ಸಂಖ್ಯೆಗೆ ಬಾರ್ ಎಳಿದಿಲ್ಲ ರೀ, ಒಂದು ಸಂಖ್ಯೆಗೆ ಬಾರ್ ಎಳಿದಿಲ್ಲ ಸ್ನೇಹಿತರೆ ಮೂರು ನಂಬರ್ಗೆ. ನೆಕ್ಸ್ಟ್ ಎಷ್ಟು ಸಂಖ್ಯೆಗೆ ಬಾರ್ ಎಳಿದಿದಂದರೆ ಎರಡು ಸಂಖ್ಯೆಗೆ ಬಾರ್ ಎಳಿದಿದ್ದಾನೆ ರೀ, ಒಂದು ಸಂಖ್ಯೆಗೆ ಬಾರ್ ಎಳಿದಿಲ್ಲ. ಓಕೆ, ಇವಾಗ ನೋಡಿ ಸ್ನೇಹಿತರೆ ನಲ್ವತ್ತಾರಲ್ಲಿ ಮೈನಸ್ ನಾಲ್ಕು ಹೋದ್ರೆ ನಲ್ವತ್ತೆರಡು ಆಗುತ್ತೆ ರೀ, ಮೈನಸ್ ತೊಂಬತ್ತು ಮೈನಸ್ ಐದುನೂರ ಎಂಬತ್ತೈದು ಮೈನಸ್ ಐದು ಅಂದ್ರೆ ಎಷ್ಟು ರೀ, ಐದುನೂರ ಎಂಬತ್ನಾಲ್ಕು ಆಗುತ್ತೆ ರೀ, divided by nine nine zero. Next plus ಮೂರುನೂರ ಮೂವತ್ತ್ಮೂರಲ್ಲಿ minus three ಕಳೆದ್ರೆ ಎಷ್ಟು ರೀ, ಮೂರುನೂರ ಮೂವತ್ತಾಗುತ್ತೆ ರೀ, ಅಪಾನ್ ನೈನ್ ನೈನ್ ಜೀರೋ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಇದ್ರ ಲಸ ತೆಗೆದ್ರೆ ಎಷ್ಟಾಗುತ್ತೆ ನೋಡಿರಿ, ಲಸ ತೆಗೆದ್ರೆ ಎಷ್ಟು ರೀ, ಒಂಬತ್ತು ನೂರ ತೊಂಬತ್ತು ಲಸ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಒಂಬತ್ತು ತೊಂಬತ್ತೊಂದಲೇ ತೊಂಬತ್ತು ಹನ್ನೊಂದಲೇ ಒಂಬತ್ತು ನೂರ ತೊಂಬತ್ತು, ಇದು ಒಂದಲೇ ಆಗುತ್ತೆ ರೀ, ಇದು ಒಂಬತ್ತು ನೂರ ಒಂಬತ್ತು ನೂರ ತೊಂಬತ್ತೊಂದಲೇ ಒಂಬತ್ತು ನೂರ ತೊಂಬತ್ತು. ಇವೆರಡನ್ನು ಗುಣಾಕಾರ ಮಾಡಿರಿ, ಇದನ್ನು ಗುಣಾಕಾರ ಮಾಡಬೇಕು, ಇದನ್ನು ಗುಣಾಕಾರ, ಇದನ್ನು ಇಂಟುವನ್ನು ಮಾಡ್ಬೇಕು ಈಗ. ಓಕೆ, ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಕೈಲ ಎರಡಾಯಿತು, ಹನ್ನೊಂದು ನಾಲ್ಕಲೇ ನಲವತ್ತ್ನಾಲ್ಕು ಪ್ಲಸ್ ಎರಡು ನಲವತ್ತಾರು, ನಾಲ್ಕುನೂರ ಅರವತ್ತೆರಡು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮೈನಸ್ ಐದುನೂರ ಎಂಬತ್ನಾಲ್ಕು ಒಂದಲೇ ಐದುನೂರ ಎಂಬತ್ನಾಲ್ಕು ಪ್ಲಸ್ ಮೂರುನೂರ ಮೂವತ್ತೊಂದಲೇ ಮೂರುನೂರ ಮೂವತ್ತು ಆಗುತ್ತೆ ರೀ. ಓಕೆ, ಇವಾಗ ನೋಡಿ ಸ್ನೇಹಿತರೆ, ಈ ಪ್ಲಸ್ ಪ್ಲಸ್ಸನ್ನು ಒಂದು ಮಾಡೋಣ ಸ್ನೇಹಿತರೆ. ನಾವೀಗ ನಾಲ್ಕುನೂರ ಅರವತ್ತೆರಡು ಪ್ಲಸ್ ಮುನ್ನೂರ ಮೂವತ್ತು ಎಷ್ಟಾಗುತ್ತೆ ರೀ, ಏಳ್ನೂರ ತೊಂಬತ್ತೆರಡು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಅಂದರೆ ಜಿ ಎರಡು ಪ್ಲಸ್ ಜೀರೋ ಎರಡು, ಆರು ಪ್ಲಸ್ ಮೂರು ಒಂಬತ್ತು, ನಾಲ್ಕು ಪ್ಲಸ್ ಮೂರು ಏಳು, ಏಳ್ನೂರ ತೊಂಬತ್ತೆರಡು ಮೈನಸ್ ಐದುನೂರ ಎಂಬತ್ತ ನಾಲ್ಕು ಅಪಾನ್ ಒಂಬತ್ತು ನೂರ ತೊಂಬತ್ತು ಆಗುತ್ತೆ. ಓಕೆ, ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಏಳ್ನೂರ ತೊಂಬತ್ತೆರಡರಲ್ಲಿ ಐದುನೂರ ಎಂಬತ್ನಾಲ್ಕು ಕಳೆದ್ರೆ ಎಷ್ಟು ರೀ, ಎರಡು ನೂರ ಎಂಟು ಅಪಾನ್ ಒಂಬತ್ತು ನೂರ ತೊಂಬತ್ತು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಒಂಬತ್ತು ನೂರ ತೊಂಬತ್ತು ಆಗುತ್ತೆ. ಓಕೆ, ಇಲ್ಲಿ ನೋಡಿರಿ ಏಳ್ನೂರ ತೊಂಬತ್ತೆರಡು ಮೈನಸ್ ಐದುನೂರ ಎಂಬತ್ನಾಲ್ಕು ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ರೀ, ಹನ್ನೆರಡರಲ್ಲಿ ನಾಲ್ಕು ಹೋದರೆ ಎಂಟು, ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ಏಳರಲ್ಲಿ ಐದು ಹೋದರೆ ಎರಡು, ಎರಡು ನೂರ ಎಂಟು ಅಪಾನ್ ಒಂಬತ್ತು ನೂರ ತೊಂಬತ್ತು ಆಗುತ್ತೆ ರೀ. ಓಕೆ, ಇಷ್ಟು ಆಪ್ಷನ್ಸಲ್ಲಿ ಕೊಟ್ಟಿದ್ದೆ ನಾನು ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿಲ್ಲ ಸ್ನೇಹಿತರೆ. ಅವನು ಯಾವ ಥರ ಯಾವ ರೀತಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಒಂದನೇದು ಯಾವ ರೀತಿ ಕೊಟ್ಟಿದ್ದಾನೆ ಅನ್ನೋದು ಇಲ್ಲಿ ಮುಂದೆ ಮಾಡ್ತೀನಿ ನೋಡ್ರಿ. ಇಲ್ಲಿ ಒಂದನೇದು ಯಾವ ರೀತಿ ಕೊಟ್ಟಿದ್ದಾನೆ ಅಂತಂದರೆ ಎರಡು ನೂರ ಜೀರೋ ಪಾಯಿಂಟ್ ಎರಡು ನೂರ ಹನ್ನೊಂದು ಮೇಲ್ಗಡೆ ಒಂದು ಬಾರ್ ಎಳಿತದ ಸ್ನೇಹಿತರೆ. ಬಾರ್ ಎಳೆದ್ರೆ ನಾವು ಯಾವ ರೀತಿ ಮಾಡಬೇಕು, ಎರಡು ನೂರ ಹನ್ನೊಂದು ಮೈನಸ್ ಎರಡು ಅಪಾನ್ ನೈನ್ ನೈನ್ ಜೀರೋನ ಮಾಡ್ಬೇಕು. ಓಕೆ, ಎರಡು ನೂರ ಹನ್ನೊಂದರಲ್ಲಿ ಎರಡು ಕಳೆದ್ರೆ ಎಷ್ಟು, ಎರಡು ನೂರ ಒಂಬತ್ತು ಅಪಾನ್ ಒಂಬತ್ತು ನೂರ ತೊಂಬತ್ತು, ಒಂಬತ್ತು ಇಷ್ಟು ಇಷ್ಟು ಬಂದಿದೆ ನೋಡ್ರಿ ಆನ್ಸರ್ನಲ್ಲಿ. ಇಲ್ಲರಿ ಎರಡು ನೂರ ಎಂಟು ಬೈ ಒಂಬತ್ತು ನೂರ ತೊಂಬತ್ತು ಬಂದಿದೆ. ಓಕೆ, ಅಂದರೆ ಇದು ಆಗಲ್ಲ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಎರಡನೇ ನೋಡ್ರಿ, ಈಗ ಎರಡನೇದು ಏನು ಕೊಟ್ಟಿದ್ದಾನೆ ರೀ, ಇಷ್ಟು ಇದು ಮಾಡಿಬಿಡ್ತೀನಿ ನೋಡಿ ಸ್ನೇಹಿತರೆ, ನಿಮ್ಗೆ ಅರ್ಥ ಆಗ್ಬೇಕಂದ್ರೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಎರಡನೇ ನೋಡ್ರಿ, ಈಗ ಎರಡು ನೂರ ಜೀರೋ ಪಾಯಿಂಟ್ ಎರಡು ನೂರ ಹದಿನಾಲ್ಕನ್ನು ಮೇಲ್ಗಡೆ ಒಂದು ಬಾರ್ ಎಳೆದಿದ್ದಾನೆ ರೀ ಇಲ್ಲಿ. ಎರಡು ನೂರ ಹದಿನಾಲ್ಕು ಮೈನಸ್ ಎರಡು upon nine nine zero. Okay, ಎರಡು ನೂರ ಹದಿನಾಲ್ಕರಲ್ಲಿ ಎರಡು ಹೋದ್ರೆ ಎಷ್ಟು? ಎರಡು ನೂರ ಹನ್ನೆರಡು ಬೈ ಒಂಬತ್ತು ನೂರ ತೊಂಬತ್ತಾಗುತ್ತೆ ರೀ. ಇದು ಆಪ್ಷನ್, ಇದು ಆನ್ಸರ್ಲಿ ಬಂದಿದೆ ನೋಡಿ ಸ್ನೇಹಿತರೆ, ಇದು ಬಂದಿಲ್ಲ ರೀ. ಆನ್ಸರ್ಲಿ ಎಷ್ಟು ಬಂದಿದೆ ರೀ? ಎರಡು ನೂರ ಎಂಟು ಬೈ ಒಂಬತ್ತು ನೂರ ತೊಂಬತ್ತಂದ್ರೆ ಇದು ಆಗಲ್ಲ ಸ್ನೇಹಿತರೆ. ಓಕೆ, ಇದೂ ಆಗಲ್ಲ ರೀ, ಇದೂ ಆಗಲ್ಲ ಅಂತಂದರೆ ಇದೂ ಆಗಲ್ಲ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಮೂರನೇದು ಮೂರನೇದು ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಜೀರೋ ಪಾಯಿಂಟ್ ಎರಡು ನೂರ ಹತ್ತು ಮೇಲ್ಗಡೆ ಎರಡು ಸಂಖ್ಯೆಗೆ ಬಾರ್ ಎಳೆದಿದ್ದಾನೆ ರೀ, ಎರಡು ನೂರ ಹತ್ತು minus two upon nine nine zero. Okay, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಎರಡು ನೂರ ಹತ್ತರಲ್ಲಿ ಎರಡು ಹೋದ್ರೆ ಎಷ್ಟು ರೀ? ಎರಡು ನೂರ ಎಂಟು ಆಗುತ್ತೆ ರೀ, ಅಪಾನ್ ಒಂಬತ್ತು ನೂರ ತೊಂಬತ್ತು. ಓಕೆ, ಇಷ್ಟು ಬಂದಿದೆ ನೋಡ್ರಿ ಆನ್ಸರ್ನಲ್ಲಿ. ಓಕೆ, ಇಲ್ಲಿ ಬಂದಿದೆ ನೋಡ್ರಿ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟೇ ಆಗಿದ್ರೆ ಮೂರನೇದು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಮೂರನೇದು ಆಗುತ್ತೆ ರೀ. ಓಕೆ, ನೀವು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ಬೇಗ ಬೇಗ ಆಗುತ್ತೆ ಆನ್ಸರ್. ನೀವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಲೇಟ್ ಆಗುತ್ತೆ. ಓಕೆ, ಡೈರೆಕ್ಟಾಗಿ ಮಾಡ್ಬೋದು ಇದನ್ನು ನೀವು, ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಇಷ್ಟು ಇಷ್ಟು ಲೆಂಗ್ತಿಯಾಗಿ ಬಿಡಿಸಿದ್ದೇನೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡಿರಿ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಆರನೇ ಕ್ವಶನ್ ನೋಡ್ರಿ ಸ್ನೇಹಿತರೆ. ಇದು find the value of five root three by two plus root one zero eight ಅಂತ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, five root three by two plus root one zero eight ಅಂತ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, ಫೈವ್ ಕ ಫೈವ್ ರೂಟ್ ತ್ರೀ ಕ root three upon two plus ಇದನ್ನು ಎರಡನ್ನು ಹೊಡ್ಕೋಬೇಕು ಸ್ನೇಹಿತರೆ. ಓಕೆ, ಎಷ್ಟರಲ್ಲಿ ಹೊಡ್ಕೋಬೇಕಂತಂದರೆ ಒಂದು ವರ್ಗಮೂಲ ಇರ್ಬೇಕು ಸ್ನೇಹಿತರೆ, ಅದರಲ್ಲಿ ಅದರಲ್ಲಿ ಒಂದು ವರ್ಗಮೂಲ ಇರಬೇಕು, ಅವಾಗ ಹೊಡ್ಕೊಳಕ್ಕೆ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಮೂವತ್ತಾರು ಮೂರಲೇ ಎಷ್ಟು ರೀ? ಮೂರು ಆರಲೇ ಹದಿನೆಂಟು, ಮೂರು ಮೂರಲೇ ಒಂಬತ್ತು, ಒಂದು ಹತ್ತು, ನೂರ ಎಂಟು ಆಗುತ್ತೆ ನೋಡ್ರಿ. ಅಂದ್ರೆ ಮೂವತ್ತಾರು ಇಂಟು ಮೂರು. ಓಕೆ, ಇವಾಗ ನೋಡ್ರಿ, five root three upon two plus ಈ ಮೂವತ್ತಾರು ವರ್ಗಮೂಲ ಎಷ್ಟು ರೀ? ಆರು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ರೂಟ್ ತ್ರೀ ಕ ರೂಟ್ ತ್ರೀ ಅಪಾನ್ ಅಪಾನ್ ಏನು ಏನಿಲ್ಲ ಸ್ನೇಹಿತರೆ. ಓಕೆ, ಇವಾಗ ನೋಡ್ರಿ ಇದೆ, ಇವಾಗ ನೋಡ್ರಿ ಇಲ್ಲಿ ಈ ಪ್ಲಸ್ ಇದ್ದಿದ್ದನ್ನು ಈ ಕಡೆ ತೊಗೊಳ್ಳೋಣ, ಈ ಸಂಖ್ಯೆನ ಈ ಕಡೆ ತೊಗೊಳ್ಳೋಣ, ನಿಮ್ಗೆ ಅರ್ಥ ಆಗುತ್ತಾ. Six root three plus five root three upon two. Okay, ಇವಾಗ ನೋಡ್ರಿ, ಎರಡು ಆರ್ಲೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಐದು ಎಷ್ಟು ರೀ? ಹದಿನೇಳು. ಹದಿನೇಳು root three upon two. Okay, ಸರಿಯಾದ ಆನ್ಸರ್ ಎಷ್ಟು ರೀ? ಹದಿನೇಳು ರೂಟ್ ತ್ರೀ ಅಪಾನ್ ಟು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ. ಸರಿಯಾದ ಆನ್ಸರ್ ಎರಡನೇದಾಗುತ್ತೆ ಸ್ನೇಹಿತರೆ. ಇದಕ್ಕೆ ಇದನ್ನು ಯಾವ ರೀತಿ ತೊಗೊಂಡೆ ಅಂತ ನೀವು ಕನ್ಫ್ಯೂಸ್ ಆಗ್ಬೇಡ ಸ್ನೇಹಿತರೆ. ಇಲ್ಲಿ ಓಕೆ, ಇಲ್ಲಿ ನೋಡ್ರಿ, ಇದನ್ನು ಯಾವ ರೀತಿ ತೊಗೊಂಡೆ ಅಂತಂದರೆ, ಇದನ್ನು ಯಾವ ರೀತಿ ತೊಗೊಂಡೆ ಅಂತ ಹೇಳ್ತೀನಿ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ರಿ, ನೀವು ನೀವು ಮಾಡಿರ್ತಾರಲ್ಲ ಹಿಂಗೆ ಫೈವ್ ಟೂ ಬೈ ಟೆನ್ ಇದ್ದಾಗ ಹತ್ತೈದಲೇ ಐವತ್ತು ಪ್ಲಸ್ ಐವತ್ತೆರಡು ಬೈ ಟೆನ್ ಈ ರೀತಿ ಮಾಡಿರ್ತಾರಲ್ಲ, ಅದನ್ನೇ ತೊಗೊಂಡಿದ್ದೆ ನಾನು ಇಲ್ಲಿ. ಓಕೆ, ಇಲ್ಲಿ ನೋಡ್ರಿ, ಎರಡು ಟೂ ಬೈ ಫೋರ್ ಕೊಟ್ಟಾಗ ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹತ್ತು, ನಾಲ್ಕು ಎರಡಲೇ ಎಂಟು, ಎಂಟು ಪ್ಲಸ್ ಎರಡು ಹತ್ತು, ಹತ್ತು ಬೈ ಫೋರ್ ಬರ್ತೀವಲ್ಲ ರೀ, ಅದೇ ಅದನ್ನೇ ನಾನು ಈ ರೀತಿ ಮಾಡಿದ್ದೇನೆ ಇಲ್ಲಿ. ಓಕೆ, ಎರಡು ಆರಲೇ ಹನ್ನೆರಡು, ಹನ್ನೆರಡು ಪ್ಲಸ್ ಐದು ಹದಿನೇಳು, ಹದಿನೇಳು ರೂಟ್ ತ್ರೀ ಅಪಾನ್ ಟೂ ಅಂತ ಮಾಡಿದ್ದೀನಿ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ ಇಲ್ಲಿ? ಎರಡನೇದು ಆಗುತ್ತೆ ಸ್ನೇಹಿತರೆ ಅದಕ್ಕೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಸ್ನೇಹಿತರೆ, ಏಳನೇ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ ಏಳನೇ ಕ್ವಶನ್ ನೋಡ್ರಿ, ಇಲ್ಲಿ ನೀಡಿರೋ ಪರ್ಯಾಯಗಳಿಂದ ಭಾಗಲಬ್ಧ ಸಂಖ್ಯೆಯನ್ನು ಆಯ್ಕೆ ಮಾಡಿ ಅಂತ ನಾನು. ಓಕೆ, ಭಾಗಲಬ್ಧ ಮತ್ತು ಅಭಾಗಲಬ್ಧ ಅಂದ್ರೆ ಹೇಳ್ತೀನಿ ನೋಡ್ರಿ ಇಲ್ಲಿ. ಭಾಗಲಬ್ಧ ಅಂತಂದ್ರೆ ಸಂಪೂರ್ಣ ಒಂದು ಸಂಖ್ಯೆನೇ ಇರ್ಬೇಕಲ್ಲಿ. ಓಕೆ, ಅಭಾಗಲಬ್ಧ ಅಂತಂದರೆ ಅಲ್ಲಿ ಪಾಯಿಂಟ್ ಬರಬಾರ್ದು, ಯಾವ ರೀತಿ ಈ ರೀತಿ ಚಿಹ್ನೆಗಳು ಯಾವ ರೀತಿ ಬರಬಾರ್ದು ಅಲ್ಲಿ, ಇನ್ಫಿನಿಟಿ ಆಗಿರ್ಬೋದು, ಪೈ ಆಗಿರ್ಬೋದು, ಯಾವುದೇ ಚಿಹ್ನೆಗಳು ಇರಬಾರ್ದು. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿ ಅಂತ ನಾನು. ಈ ಅಂದರೆ ಎರಡು ಆಗುತ್ತೆ, ಇದು ಆಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ಪೈ ಅಂದ್ರೆ ಇಪ್ಪತ್ತೆರಡು ಬೈ ಏಳು ಆಗುತ್ತೆ ಸ್ನೇಹಿತರೆ, ಇದು ಆಗಲ್ಲ ರೀ, ಇದು ಪಾಯಿಂಟ್ನಲ್ಲಿ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ರೂಟ್ ತ್ರೀ ಇದ್ದಿದ್ದನ್ನು ಇದು ಪಾಯಿಂಟ್ನಲ್ಲಿ ಬರುತ್ತೆ, ಇದು ಆಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಇದು ಅರವತ್ನಾಲ್ಕರ ವರ್ಗಮೂಲ ಎಷ್ಟು ರೀ? ಎಂಟು ಆಗುತ್ತೆ ಸ್ನೇಹಿತರೆ. ಓಕೆ, ಅರವತ್ನಾಲ್ಕರ ವರ್ಗಮೂಲ ಎಷ್ಟಾಗ ಎಷ್ಟು ರೀ? ಎಂಟು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವುದಂದ್ರೆ ಇದನ್ನೇ ಆಗತ್ತೆ ರೀ. Okay, option D root sixty four. Okay okay ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಎಂಟನೇ ಕ್ವಶನ್ ನೋಡಿ ಈಗ. ಓಕೆ, ಇಲ್ಲಿ ನೋಡ್ರಿ ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, five point zero two five ಅನ್ನು ಒಂದು ಭಾಗವಾಗಿ ಸೂಚಿಸಿ ಅಂತ ಹೇಳಿದಾನೆ. ಓಕೆ ಓಕೆ ಇಲ್ಲಿ ನೋಡಿ ಸ್ನೇಹಿತರೆ, ಏನು ಕೇಳಿದಾನೆ ಇಲ್ಲಿ. ಓಕೆ, ಇಲ್ಲಿ ನೋಡ್ರಿ, five point zero two five ಇದ್ದಿದ್ದನ್ನು ಯಾವ ರೀತಿ ಭಾಗಾಕಾರವಾಗಿ ಬರಿಬೋದು ಅಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ five point zero zero two five ಇದ್ದಿದ್ದನ್ನು ಈ ಪಾಯಿಂಟ್ ಬಿಡ್ರಿ, ಈಗ ಪಾಯಿಂಟ್ ಬಿಟ್ಟು ಈ ಬಿಂದುವನ್ನು ಬಿಟ್ಟು ಸಂಖ್ಯೆನ ಬರಿಬೇಕು. ಈಗ ಫೈವ್ ಜೀರೋ ಟೂ ಫೈವ್ ಐದು ಸಾವಿರದ ಇಪ್ಪತ್ತೈದು ಅಪಾನ್ ಒಂದು, ಮೇಲ್ಗಡೆ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ನೋಡ್ರಿ, ಅಷ್ಟು ಅಷ್ಟು ಜೀರೋನ ಇಡ್ಬೇಕು ಕೆಳಗಡೆ. ಓಕೆ, ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ನೋಡ್ರಿ, ಅಷ್ಟು ಜೀರೋಗಳನ್ನು ಇಡಬೇಕು. ಓಕೆ, ಇವಾಗ ನೋಡ್ರಿ ಸ್ನೇಹಿತರೆ, ಇದು ಈಗ ಕಟ್ತಾ ಬಿಡ್ರಿ. ಈಗ ಐದು ಎರಡಲೇ ಹತ್ತು, ಜೀರೋ ಜೀರೋ ಜೀರೋಕ ಜೀರೋ. ಓಕೆ, ನೆಕ್ಸ್ಟ್ ಐದು ಒಂದಲೇ ಐದು, ನೆಕ್ಸ್ಟ್ ಜೀರೋ ರೀ, ಎರಡಕ್ಕೆ ಬಾ ಹೋಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ಐದು ಐದು ಇಪ್ಪತ್ತ ಐದು ಆಗುತ್ತೆ. ಓಕೆ, ನೆಕ್ಸ್ಟ್ ಎಷ್ಟು ಬತ್ರಿ ಈಗ? ಒಂದು ಸಾವಿರದ ಐದು ಅಪಾನ್ ಎರಡು ನೂರು ಬಂತ್ರಿ ಈಗ. ಓಕೆ, ಮತ್ತೆ ಕಟ್ತಾ ಹೊಡ್ರಿ ಸ್ನೇಹಿತರೆ. ಈಗ ಐದು ನಾಲ್ಕಲೇ ಇಪ್ಪತ್ತು, ಮುನ್ನೊಂದು ಸೊನ್ನೆ. ಓಕೆ, ನೆಕ್ಸ್ಟ್ ಐದು ಎರಡಲೇ ಹತ್ತು, ಜೀರೋಕ್ಕೆ ಜೀರೋ, ಐದು ಒಂದಲೇ ಐದು. ಓಕೆ, ಎಷ್ಟು ಬತ್ರಿ ಇದು? ಎರಡು ನೂರ ಒಂದು ಅಪಾನ್ ನಲ್ವತ್ತು. ಇದನ್ನು ಆಪ್ಷನ್ಸಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಆನ್ಸರ ಎರಡು ನೂರ ಮೂರು ಕೊಟ್ಟಾನ್ರಿ, ಇದು ಆಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ಐದು ಪೂರ್ಣಾಂಕ ಒಂದು ನಲ್ವತ್ತು ಅಂಶ ಕೊಟ್ಟಿದ್ದಾನೆ ರೀ, ಇದು ಕೊಟ್ಟಿದ್ದಲ್ಲ. ಓಕೆ, ಇದನ್ನು ಭಾಗಾಕಾರ ಮಾಡಿ ಸ್ನೇಹಿತರೆ. ಇದು ಭಾಗಾಕಾರ ಮಾಡಿ ಇದನ್ನು ಪೂರ್ಣಾಂಕದಲ್ಲಿ ಇಡಬೇಕು ಈಗ. ಓಕೆ, ಇಲ್ಲಿ ನೋಡಿರಿ ನಲ್ವತ್ತು ಅಪಾನ್ ಎರಡು ನೂರ ಒಂದನ್ನು ಭಾಗಾಕಾರ ಮಾಡಿದಾಗ ನಾಲ್ಕೈದಲೇ ಇಪ್ಪತ್ತು ಅಂದರೆ ಎರಡು ನೂರು ಆಗತ್ತೆ ರೀ. ಅಪಾನ್ ಒಂದರಲ್ಲಿ ಜೀರೋ ಅದರ ಒಂದು, ಜೀರೋ ಎರಡರಲ್ಲಿ ಎರಡು ಅದರ ಸೊನ್ನೆ. ಎಷ್ಟು ಹೋಯ್ತ್ರಿ ಇದು? ಐದು ಪೂರ್ಣಾಂಕ ಒಂದು ನಲ್ವತ್ತು ಅಂಶ. ಓಕೆ, ಐದು ಪೂರ್ಣಾಂಕ ಒಂದು ಬೈ ಫೋರ್ಟಿ. ಇದನ್ನು ಆನ್ಸರ್ಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಆಪ್ಷನ್ಸ್ನಲ್ಲಿ. ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಸರಿಯಾದ ಆನ್ಸರ್ ಸ್ನೇಹಿತರೆ. ಸರಿಯಾದ ಆನ್ಸರ್ ಎರಡನೇದಾಗುತ್ತೆ ಸ್ನೇಹಿತರೆ ಇದು. ಆಪ್ಷನ್ ಟು ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಒಂಬತ್ತನೇ ಕ್ವಶನ್ ರೀ ಇದು. ಕೆಳಗಿನ ಯಾವ ಸಂಖ್ಯೆಯು ಅಭಾಗಲಬ್ಧವಾಗಿದೆ ಅಂತ ನನ್ನ ಸ್ನೇಹಿತರೆ. ಓಕೆ, ಕೆಳಗಿನ ಯಾವ ಸಂಖ್ಯೆಯು ಅಭಾಗಲಬ್ಧವಾಗಿದೆ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಯಾವುದು ಅಭಾಗಲಬ್ಧ ಆಗಿದೆ ಅಂತಂದರೆ ಸಂಪೂರ್ಣವಾಗಿ ಯಾವುದು ಭಾಗ ಹೋಗಿಲ್ಲ ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕ್ಯೂಬ್ ಕೊಟ್ಟಿದ್ದಾನೆ ರೀ, ಇಲ್ಲಿ ಅರವತ್ನಾಲ್ಕು ಕೊಟ್ಟಿದ್ದಾನ. ಇಲ್ಲಾಂದ್ರೆ ನಾಲ್ಕನ ಎಷ್ಟನ್ನು ಮೂರು ಸಲ ಗುಣಾಕಾರ ಮಾಡಿದಾಗ ಅರವತ್ನಾಲ್ಕು ಬರುತ್ತೆ ಅಂತ ಕೇಳಿದಾನ. ನಾಲ್ಕನ್ನು ಮೂರು ಸಲ ಗುಣಾಕಾರ ಮಾಡಿದಾಗ ಇಲ್ಲಿ ನೋಡ್ರಿ ನಾಲ್ಕು ಕ್ಯೂಬ್, ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಮಾಡಿದಾಗ ಅರವತ್ನಾಲ್ಕು ಬರುತ್ತೆ ಸ್ನೇಹಿತರೆ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಅರವತ್ನಾಲ್ಕನ ಬರುತ್ತೆ ರೀ. ಓಕೆ, ಅದನ್ನು ನಾವು ಕೊಟ್ಟಿದ್ದಾನೆ ಸ್ನೇಹಿತರೆ, ಇದು ಕರೆಕ್ಟ್ ಇದೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ರೂಟ್ ರೂಟ್ ಸಿಕ್ಸ್ಟಿ ಫೋರ್ ಕೊಟ್ಟಿದ್ದಾನೆ ರೀ ಅವ. ರೂಟ್ ಸಿಕ್ಸ್ಟಿ ಫೋರ್ ಅಂದ್ರೆ ಎಂಟರ ಸ್ಕ್ವೇರ್ ಮಾಡಿದಾಗ ಎಂಟು ಎಂಟ್ಲೆ ಅರವತ್ನಾಲ್ಕು ಬರುತ್ತೆ ಸ್ನೇಹಿತರೆ ಇದು. ಓಕೆ, ಇದನ್ನು ಕರೆಕ್ಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಇದು ನೋಡ್ರಿ ಅರವತ್ನಾಲ್ಕು, ಇದು ಎಷ್ಟು ಎಷ್ಟನ್ನು ಆರು ಸಲ ಗುಣಾಕಾರ ಮಾಡಿದಾಗ ಅರವತ್ನಾಲ್ಕು ಬರುತ್ತೆ ಅಂತ ಕೇಳಿದಾನೆ ರೀ ಅವ. ಇಲ್ಲಿ ನೋಡಿ ಎರಡನ್ನು ಆರು ಸಲ ಗುಣಾಕಾರ ಮಾಡಿದಾಗ ಅರವತ್ನಾಲ್ಕು ಬರುತ್ತೆ ಸ್ನೇಹಿತರೆ. ಓಕೆ, ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಒಂದು ಎರಡು ಮೂರು ನಾಲ್ಕು ಐದು ಆರು. ಓಕೆ, ಇಲ್ಲಿ ನೋಡಿರಿ ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು, ಮೂವತ್ತೆರಡು ಎರಡಲೇ ಅರವತ್ನಾಲ್ಕು ಬರುತ್ತೆ. ಓಕೆ, ಇದನ್ನು ಕರೆಕ್ಟ್ ಇದೆ ರೀ, ಇದನ್ನು ಕರೆಕ್ಟ್ ಇದೆ ರೀ. ಇಲ್ಲಿ ನೋಡ್ರಿ ಇಲ್ಲಿ ಇದು ನೋಡ್ರಿ ಎಷ್ಟನ್ನು ಎಷ್ಟನ್ನು ನಾಲ್ಕು ಸಲ ಗುಣಾಕಾರ ಮಾಡಿದಾಗ, ಎಷ್ಟನ್ನು ಇಂಟು ಮಾಡಿದಾಗ ನಾಲ್ಕು ಸಲ ಇಂಟು ಮಾಡಿದಾಗ ಅರವತ್ನಾಲ್ಕು ಬರುತ್ತೆ ಅಂತ ಕೇಳಿದಾನೆ ರೀ. ಇದು ಬರಲ್ಲ ಸ್ನೇಹಿತರೆ. ಓಕೆ, ನಾಲ್ಕನ್ನು ನಾಲ್ಕನ್ನು ನಾ ನಾಲ್ಕನ್ನು ನಾಲ್ಕು ಸಲ ಮಾಡಿದಾಗ ಇಲ್ಲಿ ನೋಡ್ರಿ ನಾಲ್ಕನ್ನು ಮೂರು ಸಲ ಮಾಡಿದಾಗ ಅರವತ್ನಾಲ್ಕು ಬಂದಿದೆ, ನಾಲ್ಕು ಸಲ ಮಾಡಿದಾಗ ಜಾಸ್ತಿ ಆಗುತ್ತೆ ರೀ ಇದು. ಓಕೆ, ಇದು ಆಗಲ್ಲ ರೀ, ಮೂರಲ್ಲೇ ಆಗಲ್ಲ, ನಾಲ್ಕರಲ್ಲೇನೂ ಆಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ಆರಲ್ಲೇ ಆಗಲ್ಲ ರೀ, ಎಂಟರಲ್ಲೇನೂ ಆಗಲ್ಲ ಸ್ನೇಹಿತರೆ. ಓಕೆ, ಎಂಟು ಎಂಟಲೇ ಅರವತ್ನಾಲ್ಕು ಬರುತ್ತೆ ಇಲ್ಲಿ ಡೈರೆಕ್ಟಾಗಿ, ಅಂದರೆ ಇದು ಆಗಲ್ಲ ಸ್ನೇಹಿತರೆ. ಓಕೆ, ಯಾವುದು ಅಭಾಗಲಬ್ಧವಾಗಿದೆ ಅಂತ ಕೇಳಿದ ಕೇಳಿದೇನೆ ರೀ ಆಪ್ಷನ್ಸ್ನಲ್ಲಿ.
ಕ್ವಶನಲ್ಲಿ. ಓಕೆ, ಸರಿಯಾದ ಆನ್ಸರ್ ಯಾವುದು ಅಂದ್ರೆ ನಮ್ಗೆ ಇದು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಯಾವ್ದು ಇದರಲ್ಲಿ ಇದು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ನಾಲ್ಕನೇದು ಆಗುತ್ತೆ ಸ್ನೇಹಿತರೆ. ಓಕೆ ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇಲ್ಲಿ ನೋಡ್ರಿ, ಹತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಕೆಳಗಿನ ಸಂಖ್ಯೆಗಳಿಂದ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಕೇಳಿದಾರೆ. ಓಕೆ, ಯಾವ ಸಂಖ್ಯೆ ಭಾಗಲಬ್ಧ ಆಗಿದೆ ಅಂತ ನಾನು. ಓಕೆ, ವರ್ಗಮೂಲವು ಸಂಖ್ಯೆಗಳಿಂದ ವರ್ಗಮೂಲ ಆಗಿದೆ ಅಂತಂದರೆ ಇದಕ್ಕೂ ವರ್ಗಮೂಲ ರೀ, ಇದಕ್ಕೂ ವರ್ಗಮೂಲ, ಇದಕ್ಕೂ ವರ್ಗಮೂಲ, ಇದಕ್ಕೂ ವರ್ಗಮೂಲ, ಸಂಖ್ಯೆಯು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ನಾನು. ಓಕೆ, ಸಂಪೂರ್ಣವಾದ ಸಂಖ್ಯೆ ಯಾವುದು ಬರುತ್ತೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇದು ನೂರ ನಲವತ್ನಾಲ್ಕರದ ರೀ. ನೂರ ನಲವತ್ನಾಲ್ಕರ ವರ್ಗಮೂಲ ಮಾಡಿದಾಗ ಎಷ್ಟಾಗುತ್ತೆ ರೀ? ಹನ್ನೆರಡು ಬರುತ್ತೆ ಸ್ನೇಹಿತರೆ. ಓಕೆ, ಹನ್ನೆರಡು ಹನ್ನೆರಡಲೇ ನೂರ ನಲವತ್ನಾಲ್ಕು. ಓಕೆ, ಇದು ಕರೆಕ್ಟ್ ಬಂತ್ರಿ ನಮಗೆ. ಇದು ನೋಡ್ರಿ, ಈಗ ನೂರ ಮೂವತ್ತಾರು, ನೂರ ಮೂವತ್ತಾರು ವರ್ಗಮೂಲ ಎಷ್ಟು? ನೂರ ಮೂವತ್ತಾರು ವರ್ಗಮೂಲ ಬರಲ್ಲ ಸ್ನೇಹಿತರೆ. ಇದು ಇದು ಪಾಯಿಂಟ್ನಲ್ಲಿ ಬರುತ್ತೆ, ಹನ್ನೊಂದು ಪಾಯಿಂಟ್ ಬರುತ್ತೆ ಇದು. ಓಕೆ, ಹನ್ನೊಂದು ಪಾಯಿಂಟ್ ಸಮಥಿಂಗ್ ಬರುತ್ತೆ ಇದು. ನೆಕ್ಸ್ಟ್ ನೋಡ್ರಿ ಇಲ್ಲಿ, ಇದು ನೂರ ಇಪ್ಪತ್ತೆಂಟು ಅದ ರೀ. ಈಗ ನೂರ ಇಪ್ಪತ್ತೆಂಟರ ವರ್ಗಮೂಲ ಎಷ್ಟಾಗುತ್ತೆ? ಇದು ಹನ್ನೊಂದು ಹನ್ನೊಂದಲೇ ನೂರ ಇಪ್ಪತ್ತೊಂದು ಅಂದ್ರೆ ಇದು ಹನ್ನೊಂದು ಪಾಯಿಂಟ್ ಸಮಥಿಂಗ್ ಬರುತ್ತೆ ಇದು. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ನೂರ ಇಪ್ಪತ್ತು ಕೊಟ್ಟಿದ್ದಾನೆ. ಓಕೆ, ನೂರ ಇಪ್ಪತ್ತಂದ್ರೆ ನೂರ ಇಪ್ಪತ್ತರದು ಇದು ಹತ್ತು ಹತ್ತಲೇ ನೂರು, ಹನ್ನೊಂದು ಹನ್ನೊಂದಲೇ ನೂರ ಇಪ್ಪತ್ತಂದ್ರೆ ಇದು ಹತ್ತು ಪಾಯಿಂಟ್ ಸಮಥಿಂಗ್ ಬರುತ್ತೆ ರೀ ಆನ್ಸರ್. ಓಕೆ, ಹತ್ತು ಪಾಯಿಂಟ್ ಸಮಥಿಂಗ್ ಬರ್ತಂದ್ರೆ ಇವೆಲ್ಲ ಪಾಯಿಂಟ್ನಲ್ಲಿ ಬರ್ತದೆ ಸ್ನೇಹಿತರೆ, ಇದು ಆಗಲ್ಲ ರೀ. ನೆಕ್ಸ್ಟ್ ನಮ್ಗೆ ಹನ್ನೆರಡು ಇದು ಕರೆಕ್ಟ್ ಆನ್ಸರ್ ಬರ್ತದೆ, ಇದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಓಕೆ, ಸರಿಯಾದ ಆನ್ಸರ್ ಯಾವುದಂದ್ರೆ ಒಂದನೇದು ಆಪ್ಷನ್ಸ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? ಒಂದು ನೂರ ನಲ್ವತ್ನಾಲ್ಕು ಆಗಿರುತ್ತೆ. ಓಕೆ, ಸರಿಯಾದ ಆನ್ಸರ್ ನೂರ ನಲ್ವತ್ನಾಲ್ಕು ಆಗಿರುತ್ತೆ. ಓಕೆ ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ನೆಕ್ಸ್ಟ್ ಬೇರೆ ಚಾಪ್ಟರ್ ಮೇಲೆ ಕ್ಲಾಸ್ಗಳನ್ನ ಮಾಡ್ತೀನಿ. ಡೈಲಿ ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನ ಮಾಡ್ತಾ ಹೋಗ್ತಿದ್ದೇನೆ. ಇನ್ನು ನಿಮ್ಮ ಫ್ರೆಂಡ್ಸ್ಗೆ ಯಾರ್ಯಾರು ಶೇರ್ ಮಾಡೋದಾದ್ರೆ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಷ್ಟೊತ್ತು ಕ್ಲಾಸ್ ಮಾಡಿದ್ದೇನೆ. ನಿಮ್ಗೆ ಪಿ ಡಿ ಎಫ್ ಫೈಲ್ ಬೇಕಂದರೆ ನಾನು success Tube ಅಂತ ನಾನು ಟೆಲಿಗ್ರಾಮ್ ಚಾನಲ್ ಇದ್ದಾರೆ, success Tube ಅಂತಲೇ ಇದೆ ನೋಡಿರಿ, ನಾನು ಟೆಲಿಗ್ರಾಮ್ ಚಾನಲ್ ಇದ್ದಾರೆ, ಅಲ್ಲಿ ಜಾಯ್ನ್ ಆಗಿರಿ ಸ್ನೇಹಿತರೆ. ಇದರ ಪಿ ಡಿ ಎಫ್ ಫೈಲ್ನ ಅಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಓಕೆ, ಇದರ ಪಿ ಡಿ ಎಫ್ ಫೈಲ್ ಬೇಕಂದರೆ ನಾನು success Tube ಅಂತ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you thank you so much, ಧನ್ಯವಾದಗಳು.